ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಕೇಳಿಸ್ತಿಲ್ಲ ಅಣ್ಣ?
ಹಾಂ, ಕೇಳಿಸ್ತೈತೆ. ಪಿಕಪ್ ಅಲ್ಲ ಗಾಡಿ ಇದು?
ಹಾಂ ಅಣ್ಣ, Mahindra 1.7 extra long.
2019?
ಹಾಂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸಿಂಗಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ?
ಅಣ್ಣ, FC insurance lapse ಇದೆ. ಹಾಂ.
ಅದರ ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಯಾವುದೂ ಇಲ್ಲ ಅಣ್ಣ.
ಲೋನ್. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅಣ್ಣ, 93,000 ಚಿಲ್ಲರೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ? ಹಲೋ.
20% ಇದೆ ಅಣ್ಣ. ಮುಂದ್ಗಡೆ ಒಂದು 30% ಅಣ್ಣ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಅಣ್ಣ, ಖಾಲಿ ಗಾಡಿ ಇದ್ದಾಗ ಒಂದು 14 ಕೊಡುತ್ತೆ. ಲೋಡ್ ತುಂಬ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಮೂರು ಚಿಲ್ಲರೆ ಇದೆ.
ಮೂರು ಎಷ್ಟು?
ತೊಂಬತ್ತು.
93. ಇಂಜಿನ್ ಚೆನ್ನಾಗಿದೆ ಗಾಡಿ, ಇಂಜಿನ್ ಕಂಡೀಷನ್?
ಚೆನ್ನಾಗಿದೆ ಅಣ್ಣ.
ಲೊಕೇಶನ್ ಗಾಡಿ ಇರೋದು? ಹಲೋ, ಹಲೋ.
ಹಲೋ. ಕೇಳಿಸ್ತಿಲ್ಲ ಅಣ್ಣ.
ಲೊಕೇಶನ್ ಅಂದರೆ ಲೊಕೇಶನ್?
ಚಿಕ್ಕಮಗಳೂರು ಜಿಲ್ಲೆ ಅಣ್ಣ, ಕಡೂರು ತಾಲೂಕು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಒಂದು 6.50 ಹೇಳ್ತೀವಣ್ಣ. ನಿಮ್ಮ ಯೂಟ್ಯೂಬ್ ಚಾನಲಿಂದ ಬಂದರೆ ಒಂದು 10-15 ಕಮ್ಮಿ ಆಗುತ್ತಣ್ಣ.
ಈಗ 6.50 ಹೇಳ್ತಾ ಇದ್ದೀರಾ?
ಹಾಂ.
6.50, ಅದು 10-15 ಹೆಚ್ಚು ಕಮ್ಮಿ.
ಹಾಂ, ಒಂದು 10, ನಿಮ್ಮ ಯೂಟ್ಯೂಬ್ ಚಾನಲಿಂದ ಬಂದರೆ ಒಂದು 10 ಕಮ್ಮಿ ಆಗುತ್ತೆ ಅಣ್ಣ.
2000 ಎಷ್ಟು ಮಾಡೋದು?
19 ಅಣ್ಣ.
19. ಓನರು?
ಸಿಂಗಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸು ಲ್ಯಾಪ್ಸ್ ಇದೆ ಅಣ್ಣ. FC insurance ಏನೋ ಅರ್ಜೆಂಟ್ ಇರೋದ್ರಿಂದ ಮಾರ್ತಿರೋದು ಅಣ್ಣ ಗಾಡಿ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಹಾಂ ಅಣ್ಣ, ಹಿಂದ್ಗಡೆ 70% ಇದೆ, ಮುಂದ್ಗಡೆ ಒಂದು 30%.
ಇಂಜಿನ್ ಎಲ್ಲ ಚೆನ್ನಾಗಿದೆ?
ಹಾಂ, ಇಂಜಿನ್ ಎಲ್ಲ ಕರೆಕ್ಟಾಗಿದೆ ಅಣ್ಣ. ಏನಪ್ಪ ಅಂದರೆ ಒಂಚೂರು ಅಲ್ಲಲ್ಲಿ ಇದ್ದಾಗಿದೆ ಅಣ್ಣ, ಒಂದು ಸ್ಕ್ರಾಚಸ್ ಇರುತ್ತಲ್ಲ, ಅದನ್ನ ರೀಪೇಂಟ್ ಮಾಡಿಸಿಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ ಗಾಡಿ ತೊಗೊಳೋರಿಗೆ ಆಕ್ಸಿಡೆಂಟ್ ಗಾಡಿ ಅನ್ಕೊಂಡು ಇದು ಮಾಡ್ತೇನೆ ಅಂತ ಹಂಗೆ ರೀಪೇಂಟ್ ಮಾಡಿಸಿಲ್ಲ, ಹಂಗೆ ಇಟ್ಟಿದ್ದೀವಿ.
ಪಿಕಪ್ಪಲ್ಲಿ ಯಾವ್ದು ಗಾಡಿ ಇದು?
ಅಣ್ಣ, 1.7 ಅಷ್ಟೇ long.
Extra long. Extra fitting ಏನು ಮಾಡ್ಸಿಲ್ಲ ಗಾಡಿಗೆ?
ಹಲೋ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಏನಿಲ್ಲ ಅಣ್ಣ, ಡಕ್ ಬಾಕ್ಸ್ ಇದೆ ಅಷ್ಟೇ ಅಣ್ಣ, ಇನ್ನೇನು ಮಾಡಿಸಿಲ್ಲ.
ಲೊಕೇಶನ್ ಇಲ್ಲ ಅಂದರೆ?
ಚಿಕ್ಕಮಗಳೂರು ಜಿಲ್ಲೆ ಅಣ್ಣ, ಕಡೂರು ತಾಲೂಕು. ಕಡೂರಿಗೆ ಬಂದು ಫೋನ್ ಮಾಡಿದ್ರೆ ಅಲ್ಲೇ ಒಂದು 5 ಕಿಲೋಮೀಟ್ರು ಹಳ್ಳಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಆಯ್ತಣ್ಣ.
Thank you ಅಣ್ಣ.
ಹಾಂ.